ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ತಾಂಡವ ಹಾಗೆ ಶ್ರೇಷ್ಠ ಮದುವೆ ನಿಶ್ಚಯಕ್ಕೆ ಇಲ್ಲಿ ಅಡ್ಡಿ ಆಗ್ತಿದ್ದಾಳ ಪೂಜಾ. ಫೈನಲಿ ಪೂಜಾ ಎಂಟ್ರಿ ಕೊಟ್ಟಿದ್ದಾಯ್ತು ಶ್ರೇಷ್ಠ ಮನೆಗೆ. ಜೊತೆಗೆ ಇಲ್ಲಿ ಭಾಗ್ಯ ಮತ್ತು ಕುಸ್ಮಾಂಡಿ ಇಬ್ಬರು ಕೂಡ ಒಂದೇ ಕಡೆ ಜಾಬ್ಗೆ ಹೋಗ್ತಿದ್ದಾರೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೋಪಾಲಯ್ಯ ಅನ್ನೋರ್ ಬಳಿ ಅತ್ತೆ ಸೊಸೆ ಇಬ್ಬರು ಕೂಡ ಜಾಬ್ ಕೇಳಿರೋದ್ರಿಂದಾಗಿ ಆ ಗೋಪಾಲಯ್ಯ ಅನ್ನೋರು ಇಬ್ರಿಗೂ ಕೂಡ ಜಾಬ್ ಕೊಡಿಸೋದಾಗಿ ಹೇಳಿದ್ದಾರೆ. ಹಾಗಾಗಿ ಕರ್ತಿದ್ದಾರೆ ಕೂಡ. ಈ ಕಡೆ ಅತ್ತೆ ಸೊಸೆ ಇಬ್ಬರು ಕೂಡ ಗೊತ್ತಿಲ್ಲದೆ ಒಂದೇ ಜಾಗಕ್ಕೆ ಹೋಗಬೇಕಾಗಿದೆ. ಆದರೆ ಇಲ್ಲಿ ಭಾಗ್ಯ ಹೋಗಬೇಕಾದ್ರೆ ಮಕ್ಕಳು ನೋಡ್ತಾವೆ, ಅಮ್ಮನ ಒಂದು ಆಟೋದಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಆದರೆ ಭಾಗ್ಯ ಹೋಗೋದು ಒಂದು ದೊಡ್ಡ ರೆಸ್ಟೋರೆಂಟ್ಗೆ. ಅವಳಿಗೆ ಹೇಳಿದ್ದು ಒಂದು ಚಿಕ್ಕ ಹೋಟೆಲ್, ಆದರೆ ಅಡ್ರೆಸ್ ತಪ್ಪಿ ದೊಡ್ಡ ಹೋಟೆಲ್ನೇ ತನಗೆ ಕರೆದಿರೋದು ಅಂತ ಅಂದ್ಕೊಂಡಿದ್ದೆ. ಆ ಹೋಟೆಲ್ಗೆ ಹೋಗ್ಬಿಡ್ತಾಳೆ. ಇದನ್ನ ನೋಡಿ ಅಮ್ಮ ಇಂಥ ಹೋಟೆಲ್ಗೆ ಊಟಕ್ಕೆ ಹೋಗಿದ್ದಾಳ ಎಂದು ಕೂಡ ನಮ್ಮನ್ನು ಬಿಟ್ಟು ಒಂದು ತುತ್ತು ತಿಂದವಳಲ್ಲ, ನಮಗೆ ಮನೇಲಿ ಅಡುಗೆ ಮಾಡ್ಕೊಡ್ತೀನಿ ಅಂತ ಇವಳು ಹೋಗಿದ್ದಾಳಲ್ಲ ಅಂತ ತನ್ವಿ ತನ್ಮಯ್ ಇಬ್ರು ಕೂಡ ಅನ್ಕೋತಾರೆ. ಏನು ಅಂತ ತಿಳ್ಕೊಳ್ಳೇಬೇಕು, ಅಮ್ಮ ಯಾಕೆ ಹೋಗಿದ್ದು, ನನ್ನ ಕೂಡ ಕರ್ಕೊಂಡು ಹೋಗಿದ್ರೆ ಬರ್ತಿರ್ಲಿಲ್ವಾ ಅಂತ ತನ್ಮಯ್ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಆಟೋ ಡ್ರೈವರ್ ಬಂದಿದೆ, ಎಲ್ಲಿ ಹೋಗ್ತಿದ್ದೀರಾ, ದುಡ್ಡು ಕೊಡಿ ಮೊದಲು ಅಂತ ಹೇಳ್ತಿದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂದಾಗ ಕೋಪ ಮಾಡಿಕೊಂಡು ಬೈದ್ ಬಿಡ್ತಾರೆ ಈ ಕಡೆ ಆಟೋದವರು. ನಂತರ ಬನ್ನಿ ನಮ್ಮ ಅಜ್ಜಿ ಕೊಡ್ತಾರೆ ನಿಮಗೆ, ನಮ್ಮನ್ನು ಮನೆ ಹತ್ರ ಡ್ರಾಪ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಯಾಕೆ ಮತ್ತೆ ಸುತ್ಸಿ ಇದೇ ರೀತಿ ಮಾಡೋದಕ್ಕ ಅಂದಾಗ ಇಲ್ಲ, ನಿಜವಾಗ್ಲೂ ಖಂಡಿತ ನಿಮ್ಮ ದುಡ್ಡನ್ನು ನಾವು ಕೊಡ್ತೀವಿ ಬನ್ನಿ ಅಂತ ಹೇಳಿ ಆಟೋದಲ್ಲೇ ತನ್ವಿ ತನ್ಮಯ್ ಇಬ್ಬರು ಕೂಡ ತಮ್ಮ ಮನೆಗೆ ಬರ್ತಿದ್ದಾರೆ. ಆ ಕಡೆ ಕುಸುಮವರು ಎಲ್ಗೋ ಹೋಗ್ತಿದ್ರೆ ಅದನ್ನ ನೋಡಿ ಧರ್ಮ ಅಂಕಲ್ ಎಲ್ಗೆ ಹೋಗ್ತಿದ್ಯಾ ಕುಸುಮ ಏನು ಅಂದಾಗ ಅದು ನನ್ನ ಫ್ರೆಂಡ್ ಬಂದಿದ್ದಾಳೆ, ಅವಳನ್ನ ನೋಡೋದಕ್ಕೋಸ್ಕರ ಹೋಗ್ತಿದ್ದೀನಿ, ನಾಲ್ಕು ವರ್ಷ ಆಯಿತು ಬಂದು, ಎಲ್ಗೆ ಹೋಗ್ತೀನಿ ಅಂತ ಎಲ್ಲ ಕೇಳಬಾರ್ದು, ಅದು ಗೊತ್ತಿಲ್ವಾ ಹಾಗೆ ಹೀಗೆ ಅಂದರೆ ನೀನು ಹೋಗ್ತಿರೋದು ನಿನ್ನ ಫ್ರೆಂಡ್ ನೋಡೋದಕ್ಕೆ, ಅದ್ರಲ್ಲಿ ಕೇಳಿದ್ರೆ ಏನು ವ್ಯತ್ಯಾಸ ಆಗುತ್ತೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನೀನೇನು ಈ ಮನೆ ನೋಡ್ಕೋಬೇಕಿತ್ತ ಹಾಗೆ ಹೀಗೆ ಅಂದಾಗ ಇವತ್ತು ನನ್ನ ಸೊಸೆ ನೋಡ್ಕೋತಿದ್ದಾಳೆ ಅಂದರೆ ಅದಕ್ಕೆಲ್ಲ ಟ್ರೈನ್ ಮಾಡಿರೋದು ನಾನೇನೆ, ನಾನು ಹೇಳ್ಕೊಟ್ಟಿರುವ ಹಾದಿಲಿ ಅವಳು ಈ ಮನೆಯನ್ನು ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ತಿದ್ದಾಳೆ, ಹೋಗಲಿ ಅಂತ ಹೇಳ್ತಾರೆ. ಜೊತೆಗೆ ನನಗೆ ತಡ ಆಗ್ತದೆ, ನಾನು ಹೋಗಬೇಕು ಅಂತ ಹೇಳಿ ಹೊರಟು ಹೊರಗಡೆ ಬಂದರೆ ತನ್ವಿ ತನ್ಮಯ್ ಇಬ್ಬರು ಕೂಡ ಆಟೋದಲ್ಲೇ ಇಳಿತಾರೆ. ಏನು ಎಲ್ಗೆ ಹೋಗಿದ್ರಿ ನೀವಿಬ್ಬರು ಅಂತ ಕೇಳ್ತಿದ್ರೆ ಈ ಕಡೆ ತನ್ವಿ ಒಂದು ಸುಳ್ಳು, ತನ್ಮಯ್ ಒಂದು ಸುಳ್ಳು. ಫೈನಲಿ ತನ್ಮಯ್ ಮೇಲೆ ಎತ್ತಾಕ್ಬಿಡ್ತಾಳೆ ತನ್ವಿ. ತಕ್ಷಣ ಈ ಕಡೆಗೆ ಕೋಪ ಬಂದಿದ್ದೆ, ಏನು ಈಗೀಗ ಈ ರೀತಿಯೆಲ್ಲ ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಿದ್ರೆ ಅದು ತನ್ಮಯ್ ವಾಕಿಂಗ್ ಹೋಗಬೇಕು, ತಿರ್ಗಾಡ್ಕೊಂಡು ಬರೋಣ, ಬೋರ್ ಆಗ್ತದೆ ಅಂತ ಹೇಳ್ದ, ಅದಕ್ಕೋಸ್ಕರ ಹೋಗಿದ್ವಿ ಅಂತ ಸುಳ್ಳು ಹೇಳ್ತಾರೆ. ಈ ರೀತಿ ಇಲ್ಲ, ಇನ್ನೆಂದೂ ಕೂಡ ಈ ರೀತಿ ಮಾಡಬಾರ್ದು ಅಂತ ಹೇಳಿ ತಾಕೀತ್ ಮಾಡಿದ್ದೆ. ಕುಸುಮವರು ಸರಿ ಆಯಿತು ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಇನ್ನೇನು ದುಡ್ಡು ಕೊಡಿ ಮೊದಲು ಅಂತ ಆಟೋ ಡ್ರೈವರ್ ಕೇಳ್ತಿದ್ರೆ ನಾನು ಒಂದು ಜಾಗಕ್ಕೆ ಹೋಗಬೇಕು, ಅಲ್ಲಿ ಕರ್ಕೊಂಡು ಹೋಗ್ಬೇಡಪ್ಪ, ಇಬ್ರಿಗೂ ಕೊ ಅದನ್ನು ಸೇರಿಸಿ ಒಟ್ಟಿಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೇನು ಇವತ್ತೆಲ್ಲ ಡೈ ಡೈಲಿ ಪೂರ್ತಿ ನಾನು ನಿಮ್ಮನ್ನ ನಿಮ್ಮ ಮೊಮ್ಮಕ್ಕಳನ್ನ ಅಜ್ಜಿ ಮೊಮ್ಮಕ್ಕಳನ್ನ ಒಂದು ಟ್ರಾವೆಲ್ ಮಾಡಿಸೋದೇ ಆಗೋಯ್ತು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಒಂದು ದೊಡ್ಡ ಹೋಟೆಲ್ಗೆ ಬಂದಿದ್ದಾರೆ. ಹೋಟೆಲಲ್ಲಿ ಎಲ್ಲರೂ ಕೂಡ ಇಂಗ್ಲೀಷಲ್ಲಿ ಮಾತಾಡೋದ್ರ ಜೊತೆಗೆ ಇಂಟರ್ವ್ಯೂಗಂತೂ ತುಂಬ ಜನ ಬಂದಿದ್ದಾರೆ. ಅದನ್ನು ನೋಡಿದ್ದೇ ಭಾಗ್ಯಗೆ ಶಾಕ್ ಆಗಿಬಿಡುತ್ತೆ. ತಕ್ಷಣ ಗೋಪಾಲಣ್ಣಂಗೆ ಕಾಲ್ ಮಾಡಿ ಕೇಳೋಣ ಅಂತ ಹೇಳಿ ಕಾಲ್ ಮಾಡಿದಾಗ, ಖಂಡಿತ ಅಲ್ಲೇ ಇರಮ್ಮ, ಇನ್ನು ಹದಿನೈದು ನಿಮಿಷದಲ್ಲಿ ಬರ್ತೀನಿ, ನೋಡ್ತಾರು ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ, ಆಲ್ರೆಡಿ ಮಾತಾಡಿದ್ದೀನಿ ಅಂದಾಗ, ಅಯ್ಯೋ ಇಲ್ಲಿ ಎಂತೆಂಥವ್ರು ಓದ್ಕೊಂಡಿರೋರೆಲ್ಲ ಬಂದಿದ್ದಾರೆ, ಇಲ್ಲಿ ನನಗೆ ನಿಜವಾಗ್ಲೂ ಕೆಲಸ ಸಿಗುತ್ತಾ ಅಂದಾಗ, ನಾನು ಒಮ್ಮೆ ಮಾತು ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ತಪ್ಪಿಸೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇದೇನು ಈ ಹುಡುಗಿ ಒಂದು ಚಿಕ್ಕ ಹೋಟೆಲ್ ಬಗ್ಗೆ ದೊಡ್ಡದಾಗಿ ಮಾತಾಡ್ತಿದ್ದಾಳಲ್ಲ, ಹಾಗಿದ್ರೆ ಬೇರೆ ಯಾವ್ದಾದ್ರು ಬ್ರೋಕರ್ ಬಂದು ಕಾಂಟ್ರಾಕ್ಟ್ ಇಸ್ಕೊಂಬಿಟ್ರ? ಆ ಒಂದು ಹೋಟೆಲ್ಗೆ ನಾನು ಒಬ್ಬನೇ ಅಲ್ವಾ ಕಾಂಟ್ರಾಕ್ಟರ್, ಮೊದಲು ಏನಾಗಿದೆ ಅನ್ನೋದನ್ನ ತಿಳ್ಕೊಬಿಡಲೇಬೇಕು ಅಂತ ಹೇಳಿ ಅವರು ಕೂಡ ಹೊರಟು ಬರ್ತಿದ್ರೆ ಈ ಕಡೆ ಭಾಗ್ಯ ಅವ್ರಿಗೆ ಪ್ರತಿ ಮಾತಲ್ಲೂ ಕೂಡ ಇಂಗ್ಲೀಷ್ ಇಂಗ್ಲೀಷ್ ಕೇಳಿ ಕೇಳಿ ಸಾಕಾಗಿರತ್ತೆ. ಫೈನಲಿ ಕನ್ನಡ ಕೇಳೋ ಧ್ವನಿ ಸಿಕ್ಕೇ ಬಿಡತ್ತೆ. ಫೈನಲಿ ಅದು ಬೇರೆ ಯಾರೂ ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಸುಷ್ಮಿತಾ ಗಿಚ್ಚಿ ಗಿಲಿಗಿಲಿಯ ಸುಸ್ಸು ಅಲ್ಲಿ ಕೋ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ, ಕೋ ವರ್ಕರ್ ಆಗಿ ಬಂದಿದ್ದಾರೆ. ಜೊತೆಗೆ ನೀವು ಕನ್ನಡದವರ, ಎಲ್ಲ ಇಂಗ್ಲೀಷ್ ನೋಡಿ ನೋಡಿ ಯಾರಿಗೂ ಕನ್ನಡನೇ ಬರುವುದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಕನ್ನಡ ಓದಿದ್ದೀರಾ ನೀವು, ನಂಗೆ ತುಂಬ ಚೆನ್ನಾಗಿ ಖುಷಿ ಆಗ್ತದೆ. ಜೊತೆಗೆ ನೀವು ಕನ್ನಡದಲ್ಲಿ ಮಾತಾಡ್ತೀರಲ್ಲ ಹಬ್ಬ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವೇನು ಮಾಡ್ಕೊಂಡಿದ್ದೀರಾ, ಯಾವ ಕಾಲೇಜಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದ್ದು, ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಇದಕ್ಕೆ ಬೇರೆ ಓದೋದಿದೆಯಾ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಶಾಕ್ ಆಗ್ತಿದ್ದಾರೆ. ಯಾವ ಯೂನಿವರ್ಸಿಟಿಲೂ ನಾನು ಡಿಗ್ರಿ ಪಡೆದುಕೊಂಡಿಲ್ಲ, ನಾನು ಈಗ ತಾನೇ ಟೆಂತ್ ಎಕ್ಸಾಮ್ ಬರ್ದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವತ್ತೂ ಕೂಡ ನಮ್ಮ ಬಗ್ಗೆ ನಾವು ಹೆಸಿಟೇಟ್ ಮಾಡ್ಕೋಬಾರ್ದು, ನನಗೆ ಸಾಕಷ್ಟಿದೆ, ಆದರೂ ಕೂಡ ನಾನು ಯಾಕೆ ಬಂದಿದ್ದೀನಿ ಗೊತ್ತಾ, ಅಪ್ಪನ ಕೈಯಲ್ಲಿ ದುಡಿತಿರೋ ಮಗಳು ಅಂತ ಅನ್ನಿಸ್ಕೋಬಾರ್ದು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಈಗ ಇಬ್ಬಿಬ್ರು ಬಂದು ಒಕ್ಕರಿಸ್ಕೊಂಡಿದ್ದಾರೆ. ಎಲ್ರೂ ಕೂಡ ಒನ್ ಟೈಮ್ ಬರಲಿ, ನಂದು ಎಲ್ಲರನ್ನು ಇಬ್ರು ನೂಕ್ ಬಿಡ್ತೀನಿ ಅಂತ ಅನ್ಕೋತಿದ್ದಾರೆ. ಜೊತೆಗೆ ತಾಂಡವ್ಗೆ ಕಾಲ್ ಮಾಡೋಣ ಅಂತ ಕಾಲ್ ಮಾಡಿದ್ರೆ ತಾಂಡವ್ ವರ್ಕಲ್ಲಿ ಬ್ಯುಸಿ ಆಗಿರ್ತಾರೆ. ಯಾವಾಗಲೂ ಕೂಡ ಸಂಡೇನೂ ವರ್ಕ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡು, ನಮ್ಮ ಮದುವೆ ಇರೋದು ಜಸ್ಟು ಫ್ಯೂ ಡೇಸ್ ಅಷ್ಟೇ, ನಾವು ಶಾಪಿಂಗ್ ಮಾಡಬೇಕು ಅಂದಾಗ ಏನು ಶಾಪಿಂಗ್ ಮಾಡೋದು, ಇದೇನು ಡೆಸ್ಟಿನೇಷನ್ ವೆಡ್ಡಿಂಗ, ಒಂದು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆ ಆಗೋದಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಆದರೂ ನಿನಗೂ ಕೂಡ ಖುಷಿ ಆಗುತ್ತೆ ಬಾ ಅಂತ ಹೇಳಿ ಶ್ರೇಷ್ಠ ಕರೀತಿದ್ರೆ ಇನ್ನೇನು ಮಾಡೋದು, ಹೋಗಲೇಬೇಕಾಗುತ್ತೆ. ಈ ಕಡೆ ಶ್ರೇಷ್ಠಗೆ ತುಂಬ ಚೆನ್ನಾಗಿ ಗೊತ್ತು ತಾನು ಮದುವೆ ಆಗ್ತಿರೋದು ತುಂಬಾ ಗ್ರ್ಯಾಂಡಾಗಿ ರೆಸಾರ್ಟಲ್ಲಿ ಅಂತ. ಬಟ್ ತನ್ನ ತಾಂಡವ್ಗೆ ಇದರ ಒಂದು ಎಳ್ಳಷ್ಟು ವಿಷಯನೂ ಕೂಡ ಗೊತ್ತಿಲ್ಲ. ನಂತರ ಕುಸುಮ ಅವ್ರನ್ನ ಕೂಡ ಆಟೋ ಡ್ರೈವರ್ ಬಂದಿದೆ ಅದೇ ಏರಿಯಾದಕ್ಕೆ ಕರ್ಕೊಂಡು ಬರ್ತಿದ್ದಾರೆ. ಕರ್ಕೊಂಡು ಬಂದಿದ್ದೆ ಎದುರುಗಡೆ ಹೋಟೆಲ್ಗೆ ನುಗ್ಗಿಸ್ಬಿಡ್ತಾರೆ ಅಂತ ಅನ್ಸುತ್ತೆ. ಹಾಗಿದ್ರೆ ಮುಂದೆ ಏನಪ್ಪ ಆಗುತ್ತೆ, ಅತ್ತೆ ಸೊಸೆ ಇಬ್ಬರು ಕೂಡ ಒಂದೇ ಸತಿ ಕೆಲ್ಸಕ್ಕೆ ಸೇರ್ಕೋತಿದ್ದಾರೆ, ಎದುರು ಬದ್ರು ಹೋಟೆಲ್ನಲ್ಲಿ ವರ್ಕ್ ಮಾಡ್ತಾರೆ ಅಥವಾ ಒಂದೇ ಹೋಟೆಲ್ನಲ್ಲಿ ವರ್ಕ್ ಮಾಡ್ತಾರೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.